ಬೇಕು ಅಂತ ಅದು ಫಸ್ಟ್ ಅವ್ರಿಗೆ ಅರ್ಥ ಆಗುತ್ತೆ. ಅದನ್ನ ಪರ್ದೆ ಮೇಲೆ ನೋಡಿದಾಗ ನಾವು ಹೇಗೆ ಕಲ್ಪನೆ ಮಾಡ್ಕೋತೀವಿ ಅನ್ನೋದು ನಮಗೂ ಬಿಟ್ಟಿರುತ್ತೆ. ಸೊ ಸದ್ಯಕ್ಕೆ ಇನ್ನೇನೇ ಹೇಳಿದ್ರು ಪರಾಕ್ ಈಗಲೇ ನಿಮ್ಮ ಹತ್ರ ಸ್ಟೋರಿ ಬಿಟ್ಕೊಟ್ಬಿಡಂಗೆ ಆಗುತ್ತೆ. ನನಗೆ ಸ್ವಲ್ಪ ನೀವು ಸಹಾಯ ಮಾಡಿದ್ರೆ ಕತೆನ ಇನ್ನೊಂದು ಪ್ರೆಸ್ ಮೀಟಲ್ಲಿ ಮಾತಾಡ್ತೀನಮ್ಮ.
ಉಗ್ರಂ ನಂತರ ನಿಮ್ಮ ಆಯ್ಕೆಗಳು ಯಾವ ಥರ ಇದೆ ಅಂತ ಹೊಸ ನಿರ್ದೇಶಕರ ಜೊತೆ ಬರ್ತಾ ಇದೆ,
ಹಾಂ,
ಸ್ಪೆಷಲ್ ಅನಿಸ್ತಾ ಇದೆ.
ಭಘೀರ ನಂತರ ಒಳ್ಳೊಳ್ಳೆ ಕತೆಗಳನ್ನೇ ಮಾಡ್ಬೇಕಂತಾನೆ ರೆಡಿ ಆಗಿದೆ. ಆ್ಯಕ್ಚುಲಿ ಉಗ್ರಂ ಆದ್ಮೇಲೂ ನೀವು ನೋಡಿರೋ ಹಾಗೆ ಎಲ್ಲ ಒಳ್ಳೊಳ್ಳೆ ಸಿನಿಮಾಗಳೇ ಬಂದಿದೆ. ಇನ್ಫ್ಯಾಕ್ಟ್ ಭಘೀರ ಆದಮೇಲೆ ತುಂಬ ಟೆನ್ಷನ್ ಇತ್ತು, ಯಾವ ಥರ ಕತೆಗಳು ತಗೋಬೇಕು, ಯಾವ ಥರ ಸಿನಿಮಾ ಮಾಡಬೇಕು ಅಂತ. ಸುಮಾರು ಆಲ್ಮೋಸ್ಟ್ ಒಂದು 200 ಕತೆಗಳ ಮೇಲೆ ಕೇಳಿದ್ದೆ. ಬಟ್ ಪರಾಕ್ನ ಆಲ್ರೆಡಿ ಟ್ರಾವೆಲ್ ಮಾಡ್ತಾ ಇದ್ವಿ ತುಂಬ ಒಂದು 2 ವರ್ಷದಿಂದ. ಸೊ ಪರಾಕ್ ಈಗ ಟೇಕ್ ಆಫ್ ಆಗುತ್ತೆ ಬೈ ಈ ಮಂತಿಂದ ಪರಾಕ್ ಟೇಕ್ ಆಫ್ ಆಗುತ್ತೆ. ನೆಕ್ಸ್ಟ್ ಈಗ ನಂದು ಇನ್ನೊಂದು ಪಿಕ್ಚರ್ ಬರುತ್ತೆ. ಸೊ ಆ ಪಿಕ್ಚರ್ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಬಟ್ ರೈಟ್ ನಾವು ಪರಾಕ್ ಸ್ಕ್ರಿಪ್ಟ್ ಬಗ್ಗೆ ಹೇಳಬೇಕು ಅಂದರೆ ಒಂದು ವಿಂಟೇಜ್ ಸ್ಟೈಲಲ್ಲಿ ಸಿಕ್ಕಾಪಟ್ಟೆ ಸ್ಟೈಲಿಶ್ ಆಗಿ ತುಂಬ ಚೆನ್ನಾಗಿ ಅರ್ಥಪೂರ್ಣವಾಗಿ ಮಾಡುವಂಥ ಒಂದು ಸಿನಿಮಾ.
ಸರ್, ತುಂಬಾ ಸ್ಲೋ ಆಗ್ತಿದೆ ಸರ್.
ಅಮ್ಮ
ತುಂಬಾ ಸ್ಲೋ ಆಗ್ತಿದೆ ಅಂತ ಅನ್ಸುತ್ತೆ. ಇನ್ನೊಂದ್ ಸ್ವಲ್ಪ ಸ್ಪೀಡ್ ಅಪ್ ಆದ್ರೆ ಒಳ್ಳೇದು ಅಂತ ಅನ್ಸುತ್ತೆ.
ಮಾಡ್ತೀನಿ madam, sorry, I am really sorry. ಏನು ಮಾಡೋದು, ಒಂದೊಂದ್ಸತಿ ಕಾಲ ವಿಷಯಗಳು ಏನಾರೋ ಇರುತ್ತಲ್ಲ, ನಮಗೂ ಅಡಚಣೆಗಳೆಲ್ಲ ಇರುತ್ತೆ. ತಪ್ಪಾಗೋದು ಸ್ವಲ್ಪ ತಡವಾಗಿ. ಇನ್ನು ಮುಂದಕ್ಕಂದು ಆದಷ್ಟು ಸ್ಪೀಡಪ್ ಆಗಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತೀನಿ. ನಿಮಗೆ ಸರ್ಪ್ರೈಸ್ ಸಿಗುತ್ತೆ ಆದಷ್ಟು ಬೇಗ ನನ್ನ ಬಗ್ಗೆ. ಪರಾಕ್ ಬಗ್ಗೆ ಸದ್ಯಕ್ಕೆ ಇಷ್ಟು ಮಾತ್ರ ಹೇಳಬಲ್ಲೆ. ಇವಾಗ ಶೂಟಿಂಗ್ ಶುರು ಆಗುತ್ತೆ, ಬಹುಶಃ ಇದನ್ನ ರಿಲೀಸ್ನು ಆಮೇಲೆ ಮಾತಾಡ್ತೀನಿ. ರಿಲೀಸ್ ಈಗಲೇ ಹೇಳೋಕ್ಕಾಗಲ್ಲ, ಸೊ ಬೇಗ ಮಾಡ್ತೀವಿ. ಹಾಂ, ಪರಾಕ್ ಶೂಟಿಂಗು ಎಲ್ಲ ಕಡೆ ಮಾಡ್ತಾ ಇದ್ದೀವಿ, ಅಂದರೆ ಜಾಗನೂ ಹೇಳೋಕ್ಕಾಗಲ್ಲ ಈಗ ಸ್ವಲ್ಪ. ಅಮ್ಮ ಹೀರೋಯಿನ್ನು ಸದ್ಯಕ್ಕೆ ಹೇಳೋಕ್ಕಾಗಲ್ಲ ಕಣಮ್ಮ, ಹೀರೋಯಿನ್ನು ಸ್ವಲ್ಪ ಶಾರ್ಟ್ ಲಿಸ್ಟ್ ಆಗಿದೆ, ಒಂದು ಸ್ವಲ್ಪ ಶಾರ್ಟ್ ಲಿಸ್ಟ್ ಆಗಿದೆ ಕಣಪ್ಪ.
ಅದೇ ಜಾಸ್ತಿ ಬರ್ತಾ ಇದೆ ಸದ್ಯಕ್ಕೆ ಹೇಳಕ್ಕಾಗಲ್ಲ.
ಎಲ್ಲರೂ ಹೆಸರು ಹೇಳ್ಬಿಟ್ಟು ಎಲ್ಲ ಹೀರೋಯಿನ್ ಹಾಕೊಳಕತ್ತದ ನಾವು. ಸೊ ಇದಕ್ಕೆ ಸೂಕ್ತವಾಗಿ ಆಯ್ಕೆಗಳಾಗಿದೆ ಕಣಮ್ಮ. ಶಾರ್ಟ್ ಲಿಸ್ಟಲ್ಲಿ ಯಾರು ಸೆಲೆಕ್ಟ್ ಮಾಡ್ತೀವೋ ಅದ್ರ ಪ್ರಕಾರ ನಮ್ಮ ಡೈರೆಕ್ಟರ್ ಸರ್ ಸೆಲೆಕ್ಟ್ ಮಾಡ್ತಾರೆ.
ಸಾಂಗ್ಸ್ ಏನಪ್ಪ
ಸೆಟ್ಟು ಇರುತ್ತೆ, ರಿಯಲ್ ಲೊಕೇಶನ್ನು ಇರುತ್ತೆ, ನಾನು ರಿಯಲಿಸ್ಟಿಕ್ ಆಗಿರ್ತೀನಿ, ಚೆನ್ನಾಗಿರುತ್ತೆ. ಇಟ್ಸ್ ಒಂದು ಒಳ್ಳೆ ಅನುಭವ. ಏನೋ ಹೇಳ್ಬೇಕಾ?
ಸರ್? ಸಾಂಗ್ಸ್ ಎಷ್ಟಿದೆ ಏನೋ ಪ್ಲಾನ್ ಇದೆ ಸಾಂಗ್ಸ್?
ಹಾಂ ಸರ್, ಸಾಂಗ್ಸು ಇದೆ. Basically this team is very exciting sir. Charan Raj ಅವ್ರ ಮ್ಯೂಸಿಕ್ ಡೈರೆಕ್ಟರು. ಇವಾಗ ಬಂದಿರೋ ಹಾಗೆ ಬಂದಿರೋ ಸಿನಿಮಾಗಳನ್ನೆಲ್ಲ ನೋಡ್ಕೊಂಡ್ ಬಂದ್ರೆ ಅವ್ರು ಕೊಟ್ಟಿರೋ hits it's very good. Actually ನನ್ನ ಅವರ ಫಸ್ಟ್ ಕಾಂಬಿನೇಷನ್ ಆಗುತ್ತೆ ನನಗೂ ಚರಣ್ ರಾಜ್ ಅವ್ರಿಗೂ. ಆಮೇಲೆ ನಮ್ಮ ಸಂದೀಪ್ ಅನ್ನೋರು ಕ್ಯಾಮ್ರಾಮ್ಯಾನ್ ಸರ್, ಅವರು ಬಂದ್ಬಿಟ್ಟು, ಹೌದು, ಸಂದೀಪ್ ಅವರು ಕ್ಯಾಮ್ರಾ DOP ಮಾಡ್ತಾ ಇದ್ದಾರೆ, ಇಂಚರ ಕಾಸ್ಟ್ಯೂಮ್ ಮಾಡ್ತಾ ಇದ್ದಾರೆ, ಉಲ್ಲಾಸ್ ಆರ್ಟ್ ಡಿಪಾರ್ಟ್ಮೆಂಟ್ ವಿಷಯಗಳನ್ನ ಅಷ್ಟು ರೆಸ್ಪಾನ್ಸಿಬಿಲಿಟಿನೂ ಉಲ್ಲಾಸ್ ತಗೊತಾ ಇದ್ದಾರೆ. ಇನ್ನು ಎನಿವನ್ ಎಲ್ಸ್ ಟು ಮೆನ್ಷನ್? ಆಮೇಲೆ ಹೀರೋಯಿನ್ಗಳು ಈಗ ಹೇಳಲ್ಲ, ಆಮೇಲೆ ಹೇಳ್ತೀನಿ. ಆಮೇಲೆ ಕ್ಯಾರೆಕ್ಟರ್ಸ್ ಇನ್ಯಾರು ಹೇಳ್ಬೇಕಾ? ಬೇಡ, ಅಷ್ಟೇ, ಇನ್ಯಾರಿಲ್ಲ, ಇನ್ನೆಲ್ಲ ಆಮೇಲೆ ಮಾತಾಡೋಣ.
ಎಲ್ಲ ಎಡಿಟ್ರು ನೀವೇನಾ? ಎಲ್ಲ ಎಡಿಟ್ ಮಾಡ್ತಿದ್ದೀರಾ?
ಎಡಿಟ್ರು ಹೇಳ್ತೀನಿ ಆಮೇಲೆ.
ಮುರಳಿ ಸರ್, ಅಗಸ್ತ್ಯ ಬಂದಿದ್ದಾರೆ ಮುಹೂರ್ತಕ್ಕೆ.
ಅಮ್ಮ.
ನೋಡ್ತಾ ನೋಡ್ತಾ ನಿಮ್ಮ ಎತ್ತರಕ್ಕೆ ಬೆಳೆದ್ ನಿಂತು ಸೊ ಒಂದು ಬಾಂಡಿಂಗ್ ಅಂದ್ರೆ ಫ್ರೆಂಡ್ಸ್ ನೋಡ್ದಂಗ್ ಆಯ್ತು ನೀವಿಬ್ರು ಅಕ್ಕಪಕ್ಕ ಕೂತಾಗ. ಸೊ ಅಗಸ್ತ್ಯನ ನಾವ್ ಯಾವಾಗ ಬೆಳ್ಳಿ ತೆರೆ ಮೇಲೆ ನೋಡ್ಬೋದು? ಆ ಥರದ್ದು ಏನಾದ್ರು ಪ್ಲಾನಿಂಗ್ಸ್ ಇದೆಯಾ ಅಥವಾ ಹೇಗೆ?
ಇಲ್ಲಮ್ಮ, ಅದೆಲ್ಲ it's too early to discuss anything. ಮಗನ ಬಗ್ಗೆ ಮಾತಾಡೋದು. ಅವನು ತುಂಬ ಖುಷಿಪಟ್ಟು, ಇಲ್ಲ ಈ ಪಿಕ್ಚರ್ಗೆ ಬರಲೇಬೇಕು, ಬಗೀರಾಗಿ ಬರೋಕ್ಕಾಗಲ್ಲ, ಸ್ಕೂಲ್ ಇತ್ತು ಅಂತ ಕೋಪ್ಸ್ಕೊಂಬಿಟ್ಟಿದ್ದ. ಅದಕ್ಕೆ ಇವಾಗ ರಜಾನೋ ಏನೋ, ರಜಾ ಇತ್ತು ಏನೋ, ಸೊ ಪೂಜೆಗೆ ಬಂದಿದ್ದಾನೆ ನೋಡ್ಕೊಂಡು ಹೋಗ್ಬೇಕು ಅಂತ. ಸೊ it's too early. ಇನ್ನೂ ಮಕ್ಕಳು ಅವ್ರವ್ರ they have to achieve, ಅವ್ರಾಗ ಅವರೇ ಎಲ್ಲ ಕಲ್ತ್ಕೋಬೇಕು, ತದನಂತರ ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಸೊ ಸದ್ಯಕ್ಕೆ ಅದೆಲ್ಲ ಏನು ಯೋಚನೆ ಇಲ್ಲ ಕಣಮ್ಮ.
ಸರ್, ಮಲ್ಟಿ ಲ್ಯಾಂಗ್ವೇಜ್ ಪ್ಲಾನ್ ಇದೆಯಾ? ಪರಾಕ್ ಟೈಟಲ್ ಯೂನಿವರ್ಸಲ್ ಇದೆಯಾ?
ಏನೋ ಗೊತ್ತಿಲ್ಲ ಸರ್, ಮಾಡ್ತೀವಿ ಸರ್. ಒಂದು ಒಳ್ಳೆ ಅಚ್ಚುಕಟ್ಟಾಗಿ ಒಂದು ಒಳ್ಳೆ ಕನ್ನಡ ಸಿನಿಮಾ ಮಾಡ್ಕೋತೀವಿ ಸರ್. ಅದಾದಮೇಲೆ ಬಹುಶಃ ಇದನ್ನ ನಾವೆಲ್ಲ ಕಡೆ ತಗೊಂಡು ಹೋಗ್ಬೋದು ಅಂತ ಅನ್ಸಿದ್ರೆ ಮಾತ್ರ ಇದನ್ನೆಲ್ಲ ಕಡೆ ತಗೊಂಡು ಹೋಗ್ತೀವಿ. ಬಟ್ ಫಸ್ಟು ಅಚ್ಚುಕಟ್ಟಾಗಿ ಒಂದು ಒಳ್ಳೆ ಕನ್ನಡ ಸಿನಿಮಾ ಮಾಡಿಕೊಂಡು ನಮ್ಮ ಕನ್ನಡ ಪ್ರೇಕ್ಷಕರಿಗೆ ಅರ್ಪಿಸ್ಬೇಕು ಅಂತ ಸಿನಿಮಾನ ಮಾಡ್ಕೋತಾ ಇದೀವಿ. ತದನಂತರ ಮಿಕ್ಕಿದ್ದನ್ನ ಮಾಡ್ತೀವಿ ಸರ್.